ನಮ್ಮ ಕಂಬಳನು ಒಂಜಿ ಕ್ರೀಡೆಯಾದ ಅನುಭವಿಸದ, ಕ್ರೀಡೆಯಾದ ಗೊಬ್ಬುನು ಪಂತನು ಆಯೋಜನೆ ಮಾಡ್ತದ. ಆಗ ಇನಿ ನಮ್ಮ ಈ ನಮ್ಮ ಜವನ್ಯರು ಪರಿಮಾರು ಎತ್ತ ಕೂಟಡು ನಮ್ಮ ಕಂಬುಲ ಕ್ಷೇತ್ರದ ಬೆಸ್ಟ್ ಫಿನಿಶರ್ ಕಿಂಗ್ ತಾಟೆ ಕಾರ್ಯಕ್ರಮಕ್ಕೆ ಬೈದರು. ಆಡ ಅರೆಗೊಂಜಿ ಪೊರ್ಲ ಐತದ ಸನ್ಮಾನ ಮಲ್ಪುನವು ನಮ್ಮ ಮಾತೆಲ್ಲದ ಅಂಗಲ್ಪು. ಸೆಲೆಬ್ರಿಟಿ ನಕ್ಲೆಗೆ, ಮಲಮಲ್ಲ ಸೆಲೆಬ್ರಿಟಿ ನಕ್ಲೆಗೆ ಅಭಿಮಾನಿನಕುಲು ಉಲ್ಲೇರ ಇದ್ದ ಗೊತ್ತುಜ್ಜಿ. ಮಾಂಡ ನಮ್ಮ ಕಂಬಳ ಕ್ಷೇತ್ರದ ಕಿಂಗ್ ತಾಟೆಗೆ ಸಾಧಾರಣ 11,000ದ ಮಿತ್ತೆ ಅಭಿಮಾನಿಗಳು ಉಲ್ಲೇರೆಂದು ಬಂದ್ರೆ ಮಸ್ತ್ ಬಾರಿ ಖುಷಿ ಆಗುದು. ಅಂತಾರೆ ಜೋರಾಯಿನ ಒಂಜಿ ಚಪ್ಪಾಳೆ, ಜೋರಾಯಿನ ಒಂಜಿ ವಿಸಿಲ್ ನಮ್ಮ ಕಿಂಗ್ ತಾಟೆ. 2019 ಇರುವನೆ ಐಕಲಭಾವ ಕಂಬಲಾಡು ತಾಟೆ ಬೊಕ್ಕ ಮೋಟೆ ರಟ್ಟು ಎರುಕುಲು 143 ಮೀಟರ್ ಖಾಲಿ 13 ಸೆಕೆಂಡ್ ಫಿನಿಶ್ ಮಾಡ್ತಿನ ಫಿನಿಶರ್ ಕಿಂಗ್ ಅವು ನಮ್ಮ ಕಿಂಗ್ ತಾಟೆ. ನಂಗೆ ಮಾತ್ರ ಗೊತ್ತುಂಟು, ಕ್ರಿಕೆಟ್ ಬೆಸ್ಟ್ ಫಿನಿಶರ್ ಏರಂದು ಕೇಳ ಅವ ಮಹೇಂದ್ರ ಸಿಂಗ್ ಧೋನಿ. ಅಂತಾನೆ ಕಂಬಳ ಕ್ಷೇತ್ರದ ಬೆಸ್ಟ್ ಫಿನಿಶರ್ ಅವು ನಮ್ಮ ಕಿಂಗ್ ತಾಟೆ. ಅವೇತೋ ಸನ್ಮಾನನ ಸ್ವೀಕಾರ ಮಾಡಿಕೊಂಡು ಇನಿಕಾನಗ 22ನೇ ಸನ್ಮಾನನ ಸ್ವೀಕಾರ ಮಾಡ್ತಿನ ಎರುವ ಒಂದು ಕೇಂದ್ರ ಅವು ಕಂಬಳ ಕ್ಷೇತ್ರದ ಕಿಂಗ್ ಅವು ತಾಟೆ. ನಮ್ಮ ಮಾತೆಲ್ಲ ಇಡೀ ಕಿಂಗ್ ತಾಟೆಗೆ ಸನ್ಮಾನ ಮಾಡ್ಕೊಂಡಿಲ್ಲ ಅಂತ ಬಂದ ಅವು ನಮ್ಮ ಪುಣ್ಯ, ಅವು ನಮ್ಮ ಪೆರ್ಮೆ. ಅಂತಾದ್ರೆ ಮಾತೆಲ್ಲ ನನೋರ ತಿರೋರ ತಿರೋರ ನನೋರ ಜೋರಾಗಿ ಚಪ್ಪಾಳದ ಮೂಲಕ ಕಂಬಳ ಕ್ಷೇತ್ರದ ಆಮಲ್ಲ ಸಾಧನೆಗೆ ಸಾಧನೆ ಮಾಡ್ತಿನ ಕಿಂಗ್ ತಾಟೆಗೆ ಸನ್ಮಾನ.
ದಯಮಾಡಿ ತಾಟದ ಕೈತಲ್ಲಿ ಪುನಃ ನನಗೆ ಚೂರು ಚೂರು ದೂರ ಹೋಗ್ತಲೆ ಮತ್ತೆ ಕೈ ತರುವಂತದ್ದು ನಮ್ಮ ಇರುತ್ತ ಈ ಒಂದು ಮಾನಾದಿಗೆ ನಮ್ಮ ತಾಟೆಗೆ ಎನಿತ ಪೊರ್ಲದ ಸಜ್ಜನೆ ನಮ್ಮ ಮಾತೆಲ್ಲ ಒಟ್ಟು ಸೇರಿದ ಇನಿತ ಸುತ್ತ ಮರಗಿನ ಒಂಜಿ ಒಂದು ಲೆತ್ತೊಂದು ಬರಿಯರ ಒಳ್ಳೆ ಅದೇ ಪುನಃ.
ಇಲ್ಲಿ ಕೆಲವು ಜನಕುಲು ಕಂಬಳಗು ಬಾರೊಂದು ಬಂಡ ಐಕ್ ಮುಖ್ಯವಾದ ಕಾರಣ ಏನಂದು ಕಂಡ ಅವು ಕಿಂಗ್ ತಾಟೆಗೆ ಬಂಡ ಕಂಬಳ ಓನೇ ಅವಡು, ಏಟೇ ದೂರ ಅವಡು, ಒಬ್ಬನೇ ಅವಡು, ಅಂಡ ಪಾನಿಲ ಬಾಡ ಪೂಜೆಯನ್ನ ಕಿಂಗ್ ತಾಟ ಇತ್ತಿನ ಐಕೆ ಒಂದಾತು ಜನ ಸೇರಿಯರು ಅಂತ ನಾವು ನಮಗೆ ಗೊತ್ತಿತ್ತಿನ ವಿಚಾರ. ಮತ್ತೆ ಬೆಸ್ಟ್ ಫಿನಿಶರ್ ಕಂಬಳ ಕ್ಷೇತ್ರದ ಕಿಂಗ್ ಆಯ್ನಂಚಿನ ತಾಟೆಗೆ ಪರಿಮಾಣ ಜವನರು ಕೊಡ್ಪುನಂಚಿನ ಎಲ್ಲಿಯ ಮಟ್ಟದ ಸನ್ಮಾನ ಕಾರ್ಯಕ್ರಮ.